ನಾಗರ ಪಂಚಮಿ ಹಬ್ಬದ ದಿನದಂದು ಭಕ್ತರು ಮುಂಜಾನೆ ಬೇಗ ಎದ್ದು ಸ್ನಾನ ಇತ್ಯಾದಿಗಳನ್ನು ಶುದ್ಧರಾಗಿ ದೇವರ ಕೋಣೆಯನ್ನು, ಮನೆಯನ್ನು ಶುದ್ಧಗೊಳಿಸಿ ಮನೆಯಲ್ಲಿ ಜೇಡಿ ಮಣ್ಣಿನಿಂದ ನಾಗರ ದೇವರ ವಿಗ್ರಹವನ್ನು ಮಾಡಿ ಅದಕ್ಕೆ ಹಾಲು, ಶ್ರೀಗಂಧ, ಅರಿಶಿನ, ದುರ್ವ ಮತ್ತು ಅಕ್ಷತೆಯನ್ನು ಹಾಕಿ ಪೂಜಿಸಬೇಕು. ಕೆಲವೆಡೆ ಮುಂಜಾನೆ ಶುದ್ಧರಾದ ಬಳಿಕ ದೇವರ ಮನೆಯಲ್ಲಿ ಪೂಜೆಯನ್ನು ಮಾಡಿ ನಾಗರವನಕ್ಕೆ ಅಥವಾ ನಾಗ ದೇವಾಲಯಗಳಿಗೆ ಹೋಗಿ ಅಲ್ಲಿ ನಾಗನನ್ನು ಪೂಜೆ ಮಾಡುತ್ತಾರೆ. ಎರಡನೆಯದಾಗಿ, ಈ ದಿನ ನಾಗರೊಂದಿಗೆ ಶಿವನನ್ನು ಕೂಡ ಪೂಜಿಸಬೇಕು. 3. ಇನ್ನು ಕೆಲವೊಂದು ಸಂಪ್ರದಾಯದಲ್ಲಿ ಗೋವಿನ ಸಗಣಿಯಿಂದ ನಾಗರ ಹಾವಿನ ರೂಪವನ್ನು ಮಾಡಿ ಅದಕ್ಕೆ ದುರ್ವಾವನ್ನು ಹಾಕಿ ಪೂಜೆ ಮಾಡುತ್ತಾರೆ. 4. ಈ ದಿನ ನಾಗರ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ಕಾಳ ಸರ್ಪ ದೋಷ ನಿವಾರಣೆಯಾಗುವುದು, ಸಂತಾನ ಭಾಗ್ಯ ಪ್ರಾಪ್ತವಾಗುವುದು. 6. ಈ ದಿನ ಶಿವಲಿಂಗಕ್ಕೆ ಹಾಲನ್ನು ಅರ್ಪಿಸುವುದು ಅತ್ಯಂತ ಶುಭ. 7. ನಾಗರ ಪಂಚಮಿ ದಿನದಂದು ಈ ಶ್ರೀ ಸರ್ಪ ಸೂಕ್ತವನ್ನು ಪಠಿಸುವುದು ಪ್ರಯೋಜನಕಾರಿಯಾಗಿರುತ್ತದೆ. ನಾಗರ ಪಂಚಮಿ ದಿನದಂದು ನಾವು ಏನು ಮಾಡಬಾರದು? 1. ಕೆಲವೊಬ್ಬರು ನಾಗರ ಪಂಚಮಿ ದಿನದಂದು ನೇರವಾಗಿ ಹಾವುಗಳಿಗೆ ಹಾಲನ್ನು ಅರ್ಪಿಸುತ್ತಾರೆ. ಇದು ಶುಭವಲ್ಲ. ಧಾರ್ಮಿಕ ದೃಷ್ಟಿಕೋನದಿಂದ ನೋಡುವುದಾದರೆ ನಾಗರ ಪಂಚಮಿ ಪೂಜೆಯನ್ನು ಮಾಡುವಾಗ ಹಾವಿನ ವಿಗ್ರಹಕ್ಕೆ ಹಾಲನ್ನು ಸುರಿಯಬೇಕೇ ವಿನಃ ನೇರವಾಗಿ ಹಾವುಗಳಿಗಲ್ಲ. 2. ಸರ್ಪಗಳು ಭೂಮಿಯ ಆಳದಲ್ಲಿ ಇರುತ್ತದೆ ಹಾಗೂ ಅವುಗಳು ಭೂಮಿಯನ್ನು ರಕ್ಷಿಸುತ್ತವೆ. ಹಾಗಾಗಿ ನಾಗರ ಪಂಚಮಿ ದಿನದಂದು ನಾವು ಭೂಮಿಯನ್ನು ಅಗೆಯುವುದಾಗಲಿ, ಗುಂಡಿ ತೋಡುವುದಾಗಲಿ, ಉಳುಮೆ ಮಾಡುವುದಾಗಲಿ ನಿಷೇಧಿಸಲಾಗಿದೆ. ಈ ಕೆಲಸಗಳನ್ನು ಮಾಡುವುದರಿಂದ ಹಾವುಗಳಿಗೆ ಹಾನಿಯುಂಟಾಗಬಹುದು. 3. ನಾಗರ ಪಂಚಮಿ ದಿನದಂದು ಮಾಂಸಾಹಾರ, ಮದ್ಯ ಸೇವನೆ ಹಾಗೂ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಂತಹ ಆಹಾರವನ್ನು ಕೂಡ ಸೇವಿಸಬಾರದು. 4. ನಾಗರ ಪಂಚಮಿ ದಿನದಂದು ಹಾವುಗಳಿಗೆ ಮಾತ್ರವಲ್ಲ, ಭೂಮಿಯ ಮೇಲೆ ವಾಸಿಸುವ ಯಾವುದೇ ಜೀವಿಗಳಿಗೂ ನಾವು ಹಾನಿಯುಂಟು ಮಾಡಬಾರದು.
ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ಗಳನ್ನು ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದ.